ಕನ್ನಡದ ನಂಬರ್ ಒನ್ ದಿನಪತ್ರಿಕೆ ವಿಜಯವಾಣಿಯಲ್ಲಿ ಪ್ರಕಟವಾಗಿರುವ ಈ ದಿನದ ಮಹತ್ವದ ಸುದ್ದಿಗಳನ್ನೊಮ್ಮೆ ನೋಡೋಣ. ಕ್ವಾಡ್ ದೇಶದ ನಾಯಕರ ಜೊತೆ ಸಭೆ ಮತ್ತು ವಿಶ್ವಸಂಸ್ಥೆ ಜನರಲ್ ಅಸೆಂಬ್ಲಿ ಉದ್ದೇಶಿಸಿ ಭಾಷಣ ಮಾಡುವ ಸಲುವಾಗಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಮೂರು ದಿನಗಳ ಪ್ರವಾಸ ನಿಮಿತ್ತ ಅಮೆರಿಕಕ್ಕೆ ಬಂದಿಳಿದಿದ್ದಾರೆ. ಫಿಲಡೆಲ್ಫಿಯಾ ಇಂಟರ್ನ್ಯಾಷನಲ್ ಏರ್ಪೋರ್ಟ್ಗೆ ಬಂದಿಳಿದ ಮೋದಿ ಅವರನ್ನ ದೇಶದ ಆಡಳಿತ ವರ್ಗ ಹಾಗೂ ಅನಿವಾಸಿ ಭಾರತೀಯರು ಎಂದಿನಂತೆ ಸಂಭ್ರಮದಿಂದ ಸ್ವಾಗತಿಸಿದ್ದಾರೆ. ಈ ಸುದ್ದಿಗೆ ಮುಖಪುಟ ನೋಡಿ. ಮಹದಾಯಿ ಯೋಜನೆಗೆ ಅನುಮೋದನೆ ನೀಡಿ ಮಹದಾಯಿ ನ್ಯಾಯಾಧಿಕರಣ ಪ್ರಕಟಿಸಿದ್ದ ತೀರ್ಪು ಪ್ರಕಟವಾಗಿ ಐದು ವರ್ಷ ಪೂರ್ಣಗೊಂಡರೂ ಕಳಸಾ ಬಂಡೂರಿ ಯೋಜನೆ ಕೇಂದ್ರ ಸರ್ಕಾರದ ಪರಿಸರ ವನ್ಯಜೀವಿ ಪ್ರಾಧಿಕಾರಗಳಿಂದ ಅನುಮತಿ ಸಿಗದಿರುವುದು ಮಹದಾಯಿ ಮಲಪ್ರಭಾ ಕಣಿವೆ ಜನರನ್ನ ಮತ್ತಷ್ಟು ಗೊಂದಲಕ್ಕೆ ತಳ್ಳಿದೆ. ಈ ಸುದ್ದಿ ಕೂಡ ಮುಖಪುಟದಲ್ಲಿದೆ. ಅಸ್ತಿತ್ವದಲ್ಲಿಲ್ಲದ ಬೋರ್ವೆಲ್ ರಿಂಗ್ಗಳನ್ನು ಹೊರರಾಜ್ಯಗಳಿಂದ ವರ್ಗಾಯಿಸುವ ಹೆಸರಲ್ಲಿ ರಾಜ್ಯದ ಪ್ರಾದೇಶಿಕ ಸಾರಿಗೆ ಕಚೇರಿಗಳಲ್ಲಿ ಮರುನೋಂದಣಿ ದಾಖಲಾತಿ ಸೃಷ್ಟಿಸಿ ಬ್ಯಾಂಕ್ಗಳಿಂದ ಕೋಟ್ಯಂತರ ರೂಪಾಯಿ ಸಾಲ ಪಡೆದು ವಂಚಿಸುವ ಜಾಲ ಸಕ್ರಿಯವಾಗಿರುವ ವಿಚಾರ ಬೆಳಕಿಗೆ ಬಂದಿದೆ. ಈ ಸುದ್ದಿಗೆ vijayavani ಓದಿ. ಐತಿಹಾಸಿಕ ತಿರುಪತಿ ದೇಗುಲದ ಲಡ್ಡು ಪ್ರಸಾದದಲ್ಲಿ ಪ್ರಾಣಿಗಳ ಕೊಬ್ಬು ಬಳಕೆಯಾಗಿರುವುದು ದೃಢಪಟ್ಟ ಬೆನ್ನಲ್ಲೇ ತಿರುಪತಿ ತಿರುಮಲ ದೇವಸ್ಥಾನ ಮಂಡಳಿ ಶುದ್ಧಿ ಕಾರ್ಯಕ್ಕೆ ಮುಂದಾಗಿದೆ. ಅಪವಿತ್ರ ಸ್ಥಳ ಶುದ್ಧಿಗಾಗಿ ಮೂರು ದಿನಗಳ ಮಹಾಶಾಂತಿಯಾಗ ಹಮ್ಮಿಕೊಳ್ಳಲಾಗಿದೆ. ಸ್ವಾಮಿಯ ಲಡ್ಡು ಪ್ರಸಾದದಲ್ಲಿ ಕಲಬೆರಕೆ ತುಪ್ಪ ಬಳಸಿದ್ದರಿಂದ ಸಂಪ್ರೋಕ್ಷಣೆ ಕಾರ್ಯ ಸೋಮವಾರ ಶ್ರೀವಾರಿ ಆನಂದ ನಿಲಯದಲ್ಲಿ ಶುರುವಾಗಲಿದೆ ಎಂದು ಟಿಟಿಡಿ ಹೇಳಿದೆ. ಮಹಾಶಾಂತಿ ಯಾಗದಲ್ಲಿ ವೇದ ವಿದ್ವಾಂಸರ ಜೊತೆ ಋತ್ವಿಕರು ಭಾಗವಹಿಸಲಿದ್ದಾರೆ. ಈ ಸುದ್ದಿಗೆ vijayavani ಓದಿ. ದೇಶವನ್ನೇ ಬೆಚ್ಚಿ ಬೀಳಿಸಿದ ದೆಹಲಿಯ ಶ್ರದ್ಧಾ ವಾಕರ್ ಕೊಲೆ ಮಾದರಿಯ ಹತ್ಯಾ ಪ್ರಕರಣವೊಂದು ಬೆಂಗಳೂರಿನಲ್ಲಿ ಬೆಳಕಿಗೆ ಬಂದಿದೆ. ದೇಹವನ್ನ ಮೂವತ್ತಕ್ಕೂ ಹೆಚ್ಚು ತುಂಡುಗಳಾಗಿ ಕತ್ತರಿಸಿ ಮನೆಯ ಫ್ರಿಡ್ಜ್ನಲ್ಲಿ ತುಂಬಿಟ್ಟ ಹಂತಕ ಪರಾರಿಯಾಗಿದ್ದಾನೆ. ಕಂಡು ಕೇಳರಿಯದ ಈ ಭೀಕರ ಹತ್ಯೆಗೆ ರಾಜಧಾನಿ ಬೆಚ್ಚಿದೆ. ಈ ಸುದ್ದಿ ಕೂಡ ಫ್ರಂಟ್ ಪೇಜ್ನಲ್ಲಿದೆ. ನಾಯಕತ್ವದ ಸ್ಥೂಲ ಸೂಕ್ಷ್ಮಗಳೆಲ್ಲದರ ಅರಿವುಳ್ಳ ಅಪೂರ್ವ ರಾಜಕಾರಣಿಯಾಗಿದ್ದ ಅನಂತಕುಮಾರ್ ದಿನ ಬೆಳಗಾಗುವುದರಲ್ಲಿ ದಿಢೀರನೆ ಜನನಾಯಕ ಪಟ್ಟಕ್ಕೇರಿದವರಲ್ಲ. ಚಿಕ್ಕಂದಿನಿಂದಲೂ ನಾಯಕತ್ವ ಗುಣಲಕ್ಷಣಗಳನ್ನು ಹಂತ ಹಂತವಾಗಿ ಕ್ರಮಬದ್ಧವಾಗಿ ಮೈಗೂಡಿಸಿಕೊಂಡು ಬಂದವರು. ಇಂದು ಅನಂತಕುಮಾರ್ ನಮ್ಮೊಂದಿಗಿಲ್ಲ. ಆದರೆ ಅವರು ಬಿಟ್ಟು ಹೋದ ನೆನಪುಗಳ ಕುರಿತು ಅವರ ಪತ್ನಿ ತೇಜಸ್ವಿನಿ ಬೆಳಕು ಚೆಲ್ಲಿದ್ದಾರೆ. ಅನಂತ್ ಅವರ ಜನ್ಮದಿನದ ಪ್ರಯುಕ್ತ ಈ ವಿಶೇಷಕ್ಕೆ ಚಿಂತನ ಪುಟ ನೋಡಿ. ಆರಂಭಿಕ ಶುಭ್ಮನ್ ಗಿಲ್ ನೂರ ಹತ್ತೊಂಬತ್ತು ರನ್, ನೂರ ಎಪ್ಪತ್ತಾರು ಎಸೆತ, ಹತ್ತು ಬೌಂಡ್ರಿ, ನಾಲ್ಕು ಸಿಕ್ಸರ್ ಮತ್ತು wicket keeper batter Rishabh Pant ನೂರ ಒಂಬತ್ತು ರನ್, ನೂರ ಇಪ್ಪತ್ತೆಂಟು ಎಸೆತ, ಹದಿಮೂರು ಬೌಂಡ್ರಿ, ನಾಲ್ಕು ಸಿಕ್ಸರ್ ಸೊಗಸಾದ ಶತಕದ ಬಲದಿಂದ ಭಾರತ ತಂಡ ಚೆನ್ನೈನಲ್ಲಿ ನಡೆಯುತ್ತಿರುವ ಪ್ರವಾಸಿ ಬಾಂಗ್ಲಾದೇಶ ವಿರುದ್ಧದ ಮೊದಲ ಟೆಸ್ಟ್ ಪಂದ್ಯದಲ್ಲಿ ಗೆಲುವಿನತ್ತ ಹೆಜ್ಜೆ ಇಟ್ಟಿದೆ. ಬಾಂಗ್ಲಾಗೆ ಐನೂರ ಹದಿನೈದು ರನ್ ಗುರಿ ನೀಡಿರುವ ಭಾರತದ ಗೆಲುವಿಗೆ ಇನ್ನು ಆರು ವಿಕೆಟ್ ಅಗತ್ಯವಿದೆ. ಈ ಸುದ್ದಿಗೆ ಕ್ರೀಡಾಪುಟ ನೋಡಿ. ಬೋಲ್ಡ್ ಪಾತ್ರಗಳ ಮೂಲಕ ತೊಂಬತ್ತರ ದಶಕದಲ್ಲಿ ಬಾಲಿವುಡ್ ಆಳಿದ ಖ್ಯಾತಿ ನಟಿ ರವೀನಾ ಟಂಡನ್ಗೆ ಸಲ್ಲುತ್ತೆ. ಇಂತಹ ರವೀನಾ ಇದೀಗ ಕೆಲ ವರ್ಷಗಳಿಂದ ಪೋಷಕ ಪಾತ್ರಗಳಲ್ಲೂ ಹೆಚ್ಚು ಬ್ಯುಸಿಯಾಗಿದ್ದಾರೆ. ಯಶ್ ನಟನೆಯ ಕೆಜಿಎಫ್ ಚಾಪ್ಟರ್ ಟೂ ನಲ್ಲಿ ರಮಿಕಾ ಸೇನ್ ಆಗಿ ಮಿಂಚಿದ ಬಳಿಕವಂತೂ ಅವರಿಗೆ ಪ್ಯಾನ್ ಇಂಡಿಯಾ ಆಫರ್ಗಳು ಹೆಚ್ಚಾಗಿವೆ. ಈ ಸುದ್ದಿ ಕೂಡ ಉಲ್ಲಾಸಪುಟದಲ್ಲಿದೆ.
ಇವಿಷ್ಟೇ ಅಲ್ಲ, ಮುಂಜಾನೆ ಮಾತು, ಅಂತರಂಗ, ಭವಿಷ್ಯ, ಮನೋವಿಕಾಸದ ಕಾಲಂಗಳು, ಕ್ರೀಡೆ, ಸಿನಿಮಾ, ದೇಶ ವಿದೇಶಗಳ ಭರಪೂರ ಸುದ್ದಿಗಳ ವಿಶೇಷಗಳಿಗಾಗಿ vijayavani ಓದಿ.